ಕರ್ನಾಟಕ ಅತ್ಯಪೂರ್ವ ಜಾನಪದ ಶ್ರೀಮಂತಿಕೆಯ ನೆಲೆಬೀಡು. ಅನಾದಿ ಕಾಲದಿಂದಲೂ ಆಚರಣೆಯಲ್ಲಿರುವ ಅಸಂಖ್ಯಾತ ಜಾನಪದ ಕಲೆಗಳು ನಮ್ಮ ನೆಲದ ಸಾಂಸ್ಕೃತಿಕ ಹಿರಿಮೆಯನ್ನು ನಿರಂತರವಾಗಿ ಎತ್ತಿ ಹಿಡಿದಿವೆ. ಅಂತಹ ಅಪೂರ್ವ ಜಾನಪದ ಕಲೆಗಳಲ್ಲಿ 12 ಸೆರಗಿನ ಆಟವೂ ಒಂದು. ಈ 12 ಸೆರಗಿನ ಆಟ ಒಂದು ಜಾಣ್ಮೆಯ ಕುಶಲ ಕಲೆ. ರಾಮನಗರ, ಚನ್ನಪಟ್ಟಣ ಮುಂತಾದ ಕಡೆ ಹೆಚ್ಚಾಗಿ ಪ್ರಚಲಿತದಲ್ಲಿರುವ ಈ ಕಲೆ ಒಂದು ಕೌಶಲ್ಯಪೂರಿತ ನೃತ್ಯ ಪ್ರಾಕಾರ. ಒಬ್ಬ ನುರಿತ ನೃತ್ಯಪಟು 12 ಸೀರೆಗಳ ಒಂದೊಂದು ತುದಿಯನ್ನು ತನ್ನ ಸೊಂಟಕ್ಕೆ ಕಟ್ಟಿಕೊಂಡಿದ್ದರೆ, ಆ ಸೀರೆಗಳ ಮತ್ತೊಂದು ತುದಿ ಹಿಡಿದ 12 ಮಂದಿ ಒಟ್ಟಾಗಿ ಸೇರಿ ಕುಣಿಯುವುದೇ 12 ಸೆರಗಿನ ಆಟ.